ಗಣಪತಿ ಮಂಡಳ ಸದಸ್ಯರಿಗೆ ಕೊಡಕ್ಕೆ ಅರ್ಜಿ ಪಡ್ಕೊಂಡಿರುವಂತಹ ಮುಖಂಡರಿಗೆ ಸ್ವಾಗತ ಬಯಸುತ್ತಾ ನಮ್ಮ ಅಧಿಕಾರಿಗಳು ಕೃಷ್ಣ ಸಾಹೇಬ್ರಿಗೂ ಕಮಿಷನರ್ ಸಾಹೇಬ್ರು ನಮ್ಮ ಎಲ್ಲ ಅಗ್ನಿಶಾಮ ಸಾಹೇಬ್ರು ಆಮೇಲೆ ಪ್ರತಿಯೊಬ್ಬರಿಗೂ ನಮ್ಮ ಸ್ವಾಗತವನ್ನು ಬಯಸುತ್ತೇನೆ ಇವತ್ತಿನ ಈ ಸಭೆಯ ಉದ್ದೇಶ ಏನಂತ ಸೊ ನಾವು ಇಷ್ಟಪಡುವಂಥದ್ದು ಗಣಪತಿ ಹಬ್ಬ ನಮ್ಮ ಪ್ರಮುಖವಾಗಿ ಈ ಗಣಪತಿ ಹಬ್ಬ ಉದ್ದೇಶ ಏನಪ್ಪ ಅಂದ್ರೆ ಈ ಸಭೆಯ ಉದ್ದೇಶ ಒಂದು ಕಾನೂನು ಸುಭಯಿಸುತ್ತೆ ಒಂದು ಲಾ ಅಂಡ್ ಏನಪ್ಪ ಅಂದ್ರೆ ರೀತಿ ಹೋಗಕ್ಕೆ ಸಮಸ್ಯೆ ಹಾಕ್ಬಾರ್ದು ಅದೇ ರೀತಿಯಾಗಿ ಪ್ರತಿಯೊಬ್ಬರು ಏನು ಅನುಮತಿ ತಗೋಬರ್ತೀರಿ ಗಣಪತಿ ಹಬ್ಬದು ಅಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಾಲಂಟೀರ್ ನೇಮಕ ಮಾಡಬಹುದು ಸ್ಪಷ್ಟವಾಗಿ ಹೇಳ್ತಾ ಇದೀನಿ ವಾಲಂಟಿಯರ್ ನೇಮಕ ಮಾಡಬಹುದು ವಾಲಂಟಿಯರ್ ನೇಮಕ ಮಾಡಬಹುದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಫೈರ್ ಎಕ್ಸ್ಟಿಂಗ್ ಮಿಷನ್ ಎರಡ ಬಲಕವಾಗಿ ಫೈರ್ ಎಕ್ಸ್ಟಿಂಗ್ ಮಿಷನ್ ಅಂದ್ರೆ ಎದು ಬರ್ತಲ್ಲ ಸಿಲಿಂಡರ್ ಅವು ಇಟ್ಕೋಬೇಕು ಆಮೇಲೆ ಉಸ್ಕಿನ್ ಬಕೆಟ್ ಇಟ್ಕೋಬೇಕು ಎರಡು ಸೈಡ್ ಅದು ಕಂಪಲ್ಸರಿ ಟ್ವೆಂಟಿ ಫೋರ್ ಇಂಟು ಸೇವನ್ ವಾಲೆಂಟ್ರಿ ನೇಮಕ್ ಮಾಡಬೇಕು ಆಮೇಲೆ ಹೋಮಾರ್ಡ್ ಕೇಳಿದ್ರೆ ಮುಂಗಾರ ನಮ್ ಬ್ಯಾಗಿ ಕೊಟ್ಟು ನಾವು ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ಕೊಂಡು ಸಾರ್ವಜನಿಕ ಮಾತಾಡಿಕೊಂಡು ವಾಲ ಮುಂಗಾರ ಕೊಟ್ಟು ನಾವು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ ಒಂದ್ ಮುಂಗಾರು ಕೊಡ್ತೀವಿ ಎಲ್ಲ ಕಡೆ ಕೊಡ್ಲಿಕ್ಕೆ ಮೂರು ಗಣಪತಿ ನಾಲ್ಕು ಗಣಪತಿ ಬಿಟ್ಟು ಒಂದೊಂದು ಮಾಡ ಅದೇ ರೀತಿಯಾಗಿ ಸಿಂಗಲ್ ವಿಂಡೋ ಸಿಸ್ಟಮ್ ಇಟ್ಟೈತಿ ನಮ್ಮ ನಗರಸಭೆದಾಗ ಪ್ರತಿಯೊಬ್ರು ಅಲ್ಲಿಂದ ಪರ್ಮಿಷನ್ ತಗೋಬೇಕು ಕೆ ಪಿ ಆಗ್ಬೋದು ನಗರಸಭೆಯಿಂದ ಪೊಲೀಸ್ ಇಲಾಖೆಯಿಂದ ಆಮೇಲೆ ಕಂಪಲ್ಸರಿ ಅಗ್ನಿಶಾಮಕ ಅನುಮತಿ ಅಲ್ಲಿ ವಾಲಂಟೀರ್ ನೇಮಕ ಮಾಡಬೇಕು ಯಾರು ವಾಲಂಟಿ ಇರೋದಲ್ಲ ಆಮೇಲೆ ನಾನು ಆ ಪೆಂಡಲ್ಲ ಕಂಪಲ್ಸರಿ ಏನೇನು ಅನುಮತಿ ತಗೊಂಡಿರ್ತೀರ ಎಲ್ಲ ಪತ್ರಗಳು ಅಲ್ಲಿ ಒಂದು ದರಬೇಕು ಆಮೇಲೆ ಒಂದು ಪಾಯಿಂಟ್ ಬುಕ್ ಇಡಬೇಕು ಪೊಲೀಸರು ಬಂದಾಗ ಆಫೀಸರ್ಸ್ ಬಂದಾಗ ಕೈ ಮಾಡಿರ್ತಾರೆ ಅದು ಪೈಪ್ ಬುಕ್ ಅಂತ ಪರ್ಚೇಸ್ ಬೇಕು ಆಮೇಲೆ ಸಿಸಿ ಟಿವಿ ಮೇನ್ಲಿ ಸಿಸಿ ಟಿವಿ ಸಾಧ್ಯವಾದಷ್ಟು ಸಿಸಿ ಟಿವಿ ಅಳವಡಿಸ್ಕೋಬೇಕು ಸೊ ಶಗ್ ಪ್ರಾಪರ್ ಇವಾಗ ಮಳೆಗಾಲಕ್ಕೆ ಆ ಶಗ್ ಪ್ರಾಪರ್ ಆಗಿ ಶಗ್ ನಿರ್ಮಾಣ ಮಾಡಬೇಕು ಇವಾಗ ಮಳೆ ಇರುತ್ತೆ ಸೊ ಮ್ಯಾಲೆ ತಗಡ ಆಯಿತು ಸೈಡು ಆಜು ಬಗ್ಗೆ ಎಲ್ಲ ಸರಿಯಾಗಿ ಸರಿಯಾದ ರೀತಿಯ ಒಂದು ಶಗ್ ಅನ್ನು ಹಾಕೋಬೇಕು ಅದೇ ರೀತಿಯಾಗಿ ಇದು ಕರೆಂಟ್ ಕರೆಂಟ್ ಇಶ್ಯೂ ಹೇಳಿದ್ರಿ ಸರ್ ಅದು ಕರೆಂಟ್ ನೋಡ್ಕೊಂಡು ಪ್ರಾಪರ್ ಸರ್ ಆಮೇಲೆ ಪ್ರಾಪರ್ನೆಸ್ ಬಗ್ಗೆ ಹೇಳಿದ್ರಿ ಸ್ವಚ್ಛತಾ ಬಗ್ಗೆ ಅದು ಕಮಿಷನ್ ಕಮಿಷನರ್ ಸಾಹೇಬರು ಯಾವತ್ತು ಅದಕ್ಕೆ ಇಲ್ಲ ಅಂತ ಯಾವತ್ತು ಹೇಳಿಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮ್ದೇನೆ ಅದು ಸ್ವಚ್ಛತಾ ಇತ್ತು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಅಂತ ಆಮೇಲೆ ಸರ್ ಹೇಳ್ತೀನಿ ಏನು ಆಸೆ ಇರ್ತಾರೆ ಇವಾಗ ಬಾಯರ್ ಗಾಡಿ ನಿಮ್ ಕಡೆ ಮ್ಯಾಲ ಮಾತಾಡಿ ಸರ್ ಇವಾಗ ನಿಮ್ಮ ಸ್ಟೇಷನ್ ಒಂದು ಸಂಗೋಳ ಸರ್ಕಲ್ ಫೈರ್ ಗಾಡಿ ಇದ್ರೆ ಸರ್ ಇದು ಹಬ್ಬ ಮುಖ್ಯವ್ರಲ್ಲಿ ಯಾಕಂದ್ರೆ ಅಲ್ಲಿಂದ ಬರುವಾಗ ಸಮಸ್ಯೆ ಯಾವಾಗ್ ಅಂತ ಗೊತ್ತಿಲ್ಲ ಒಂದು ಕೋರ್ಸ್ ಸಂಗೋರ್ ಸರ್ಕಲ್ ಗಾಡಿ ನಿಲ್ಸಿದ್ರೆ ಅದು ಪಾಯಿಂಟ್ ಆಫ್ ಇದೆ ಮಿಡಲ್ ಪಾಯಿಂಟ್ ಇದೆ ಹಾಟ್ ಆಫ್ ಹೋಗಾಕ ಸಂಗೋರ್ ಸರ್ಕಲ್ ಅಲ್ಲಿ ಬಂದ್ರೆ ಅಲ್ಲ ಕಡೆ ಎಲ್ಲಿ ಸಮಸ್ಯೆ ಆದ್ರೂ ಇಮಿಡಿಯೇಟ್ಲಿ ಹೋಗ್ಬೋದು ಆಮೇಲೆ ಸಿಂಪಲ್ಸರಿ ಇರಬೇಕು ಇನ್ನೊಂದು ಯಾರಾದರೂ ಕುಡುದು ಗಲಾಟೆ ಮಾಡೋದಾಗ್ಲಿ ಬೇರೆ ಜಾತ್ರೆ ಹಿಂದೆ ಮಾಡೋದಾಗ್ಲಿ ನಾವು ಮನೆಗೆ ಹೋಗಾಗ ಅಲ್ಲಿ ಇಲ್ಲಿ ಏನಕ್ಕೆ ಯಾವ ರೀತಿ ಬ್ಯಾಡ ರಚಿಸ್ತಾ ಇದ್ದಾರೆ ಮುಂದಿನ ವರ್ಷ ಫಸ್ಟ್ ನಾವು ಹೇಳ್ತಾ ಇದ್ದೀನಿ ಒಂದು ವರ್ಷ ಲಕ್ಷ್ಮೀ ದೇವ್ರ ಜಾತ್ರೆ ಇದೆ ನಾವಂತರೂ ಮೂರು ಸಾವಿರ ಜನ ಮುಂದೆ ಟಾರ್ಗೆಟ್ ಮಾಡಿದ್ದೀವಿ ಫಸ್ಟ್ ನಾವು ಹೇಳ್ತಾ ಇದ್ದೀನಿ ಮೂರು ಸಾವಿರ ಜನ ಟಾರ್ಗೆಟ್ ಮಾಡಿದ್ವಿ ಇದೇ ಏನಾದಲ್ಲಿ ಇವ್ರಿಗೆ ಗಡಿಪಾರ ಮಾಡ್ಬೇಕಂತ ದಯವಿಟ್ಟು ಹೇಳ್ತಾ ಇದ್ದೀನಿ ಯಾರೂ ಆ ರೀತಿ ಆಸ್ಪಾದನೆ ಕೊಡೋಂಗಿಲ್ಲ ನೀವು ಮೆಂಬರ್ ಕಮಿಟಿಯವ್ರಿಗೆ ಹೇಳಿ ನಿಮ್ಮ ಯಾವ ಹುಡುಗರು ಇರ್ತಾವೆ ಎಲ್ಲ ಡಿಸ್ಕಶನ್ ಮಾಡ್ಕೊಳ್ಳಿ ನಮಗ ಗಣಪತಿ ಹಬ್ಬ ಶಾಖ ಹೋಗ್ತದ ಮುಂದೆ ಲಕ್ಷ್ಮೀ ದೇವ್ ಜಾತ್ನ ಹೋಗ್ಬೇಕು ಯಾರಾದ್ರೂ ಬಾಲ ಬಿಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ತಾವು ಬಿಡೋದಿಲ್ಲ ಇವಾಗ ಹೇಳ್ತೀನಿ ಮೂರ್ ಸಾವಿರ ನಾಲ್ಕು ಸಾವಿರ ಜನ ಹುಡುಗರು ಟಾರ್ಗೆಟ್ ಮಾಡಿದೀವಿ ಲಿಸ್ಟ್ ಮಾಡಿದೀವಿ ಇವಾಗ ಇಲ್ಲಿ ಕೆಲಸ ಚಾಲೂ ಆಗ್ತಿದೆ ಯಾವ ಕೇಸ್ ಮಾಡ್ಬೇಕು ಏನ್ ಮಾಡ್ಸ್ಬೇಕು ಎಲ್ಲ ಗೊತ್ತಿದೆ ಮಾಡ್ತೀವಿ ದಯವಿಟ್ಟು ಅದಕ್ಕೆ ಆಸ್ಪದ ಕೊಡಬೇಡಿ ನಿಮ್ ಹಿರಿಯರಾಗ್ತಿರಿ ನೀವೆಲ್ಲ ಸಜೆಸ್ಟ್ ಇರ್ತೀವಿ ಯಾರೇ ಇರ್ತೀರಿ ನಮ್ ತುಗು ಇವಾಗೇ ಸ್ವಲ್ಪ ಆರಾಮಾಗಿರಾಕ್ ಹೇಳ್ಬೇಡಿ ಮುಂದೆ ಆರಾಮಿರಾಕ್ ಆಗೋದಿಲ್ಲ ಅಷ್ಟ್ರಿ ಯಾವ್ದು ದಾರು ಕುಡಿದು ಡ್ಯಾನ್ಸ್ ಮಾಡುದು ಡಿಜೆ ಗೀಜೆ ಪರ್ಮಿಷನ್ ಇಲ್ಲ ಇಲ್ಲ ಏನ್ ಮಾಡ್ತಿರಿ ಸೌಂಡ್ ಸಿಸ್ಟರ್ ಹಾಕೊಳ್ಳಿ ಮಾಡ್ಕೊಳ್ಳಿ ಅದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇನೆ ಆಮೇಲೆ ಭಜನೆ ಮಾಡಿ ಅದು ಬಿಟ್ಟು ಇದು ಜಾಜ್ ಜಾರ್ಜ್ ಬೇಕಾದ್ರೆ ಜಾಜ್ ಮಾಡ್ಕೊಳ್ಳಿ ಅದಕ್ಕೆ ನಮ್ಮ ಥರ ಇಲ್ಲ ಮಾಡ್ಕೊತೀರಾ ಬಟ್ ಗೀಜೆ ಯಾವ್ದು ಡೀಜೆ ಮಾಡಬೇಡಿ ನೀವ್ ಡಿಜೆ ಹಾಕೊಂಡ್ರಿ ನಾವು ಬಂದು ನಿಂತ್ಕೊಂಡು ಕೆಲಸ ಮಾಡೋದು ದೇವ್ರ ಬೇಡ ಅಪ್ಪ ಅವನು ಭಕ್ತಿ ಮಾಡೋಣ ಯಾವ ಅಂತ ಹಾರ ಹಾಕಿ ಕ್ಯಾನ್ಸ್ ಮಾಡೋದು ಕುಡಿದು ಕೇಳಿ ಚಾಕು ಚೂರಿ ಅವೆಲ್ಲ ಹೋಗೋದಿಲ್ಲ ಬಂದಾಗಿದೆ ಬಟ್ ಈ ಥರ ಮಾಡೋದು ಬೇಡ ದಯವಿಟ್ಟು ಎಲ್ಲರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಯಿತು ನಮ್ಮ ಇನ್ನೂ ಎಲ್ಲ ಇಲಾಖೆಯಿಂದ ಮಾರ್ಗಸೂಚಿಗಳನ್ನು ಫಾಲೋ ಮಾಡಿ ಆಮೇಲೆ ಇದ್ರ ಬಗ್ಗೆ ಎಲ್ಲರೂ ಆಗಮಿಸ್ತೀವಿ ಧನ್ಯವಾದ ಹೇಳ್ತನಾ ಈಗ ಮನೆ ನಶಿಲಾಸ್ತರ ಅಧ್ಯಕ್ಷತೆ ವಹಿಸಿದ್ದಾರೆ ನೋಡಿದ್ರೆ ಮಾತಾಡ್ತೀವಿ ಧನ್ಯವಾದ